ಗೈಸ್, ನಾವಿವಾಗ ಚಾರ್ಮಿನಾರ್ ಒಳಗಡೆ ಹೋಗ್ತಾ ಇದ್ದೇವೆ, ಆಯ್ತಾ? ಎಂತದ ಇದು ಯಾವ ಪೆರುಕಡೆ ಮಾಟ ತರ ಉಂಟಾಯ್ತಾ? 450 ವರ್ಷದ ಮುಂಚೆ ಇರುವ ಚಾರ್ಮಿನಾರ್. ಫ್ಯಾಮಿಲಿ ವ್ಲಾಗ್ ಆಗಿ ನೋಡಿ, ಇಲ್ಲಿ ವಯಸ್ಸಾದವರ ಅಜ್ಜಿ ಎಲ್ಲ ಹೋಗ್ತಾ ಇದ್ದಾರೆ ಮೇಲೆ ಹತ್ಕೊಂಡು. ಉದ್ದ ಇದ್ದವರು ಭಾರಿ ಪ್ರಾಬ್ಲಮ್ ಆಗ್ತದೆ, ಆಯ್ತಾ? ಮೇಲುಗಡೆ ಹೋಗ್ತಾ ಇದೆ, ತುಂಬ ಕೋಣೆಗಳಿದೆ, ಅದೆಲ್ಲ ಬ್ಲಾಕ್ ಆಗಿದೆ ಇದರ ಒಳಗಡೆ ಎಲ್ಲ. ನೋಡುವ ನೋಡು, ಹತ್ತುವ ಸೀನ್ ನೋಡಿ ಯಾವ ಥರ ಇದೆ ಅಂತ. ಯಪ್ಪ, ಮಾತ್ರ ಇಲ್ಲೆಲ್ಲ ಎಂತೆಲ್ಲ ಬರ್ದಿದ್ದಾರೆ, ಲವರ್ನ ಹೆಸರೆಲ್ಲ ಬರ್ದಿದ್ದಾರೆ. ಯಪ್ಪ, ಸಾಕಾಗಿತ್ತು. ಲೈಟೆಲ್ಲ ಇಟ್ಟಿದ್ದಾರೆ, ಆಯ್ತಾ? ಫುಲ್ಲು ಕತ್ತಲು. ಇದು ವಾಚ್ ಟವರ್ ಮೋಸ್ಟ್ಲಿ, ಇದು ವಾಚ್ ಟವರ್ ಆಗಿರೋದು, ನನಗೆ ಗೊತ್ತಿಲ್ಲ, ನನಗೆ ಗೈಡ್ ಏನು ಗೊತ್ತಿಲ್ಲ. ನನಗೆ ಗೊತ್ತಿರುವ ತನಕ ನಾನು ಹೇಳ್ತಾ ಇರ್ತೇನೆ. ನನಗೆ ಬಚ್ಚಿ ಹೋಯ್ತು, ಎಂಡ ಆಯ್ತಾ ಇದೆ. ಹತ್ತಲಿಕ್ಕೆ ಚಕ್ಕುಲಿದಾರೆ ಉಂಟು, ಚಕ್ಕುಲಿದಾರೆ ಹತ್ಬೇಕಾಯ್ತಾ? ಕಾಲೆಲ್ಲ ನೋವಾಗ್ತದೆ. ಎಂಥ ಜನ ಗೊತ್ತುಂಟ? ಫುಲ್ ಹೈದರಾಬಾದ್ ವ್ಯೂ ಕಾಣ್ತದೆ ನೋಡಿ ಒಮ್ಮೆ. ಹೋ, ವ್ಯೂ ಮಸ್ತ್ ಉಂಟು. ಜನ ಅಂದ್ರೆ ಜಾತ್ರೆ ಥರ ಉಂಟು, ಆ ಥರ ಜನ ಇದ್ದಾರೆ ನೋಡಿ ಅಂತೆ. ಶಾಬಾ, ತುಂಬ ಇಲ್ಲಿ ಬೈತಾ ಇದ್ದಾರೆ, ಆಯ್ತಾ, ವಿಡಿಯೋಸ್ ನೋಟ್ ಎಲ್ಲ ಅಂತ. ನಿಜ ಹೇಳಿದ್ರೆ ಇದು ಎಂತ ಸಹ ನನಗೆ ಎಂತ ಸಹ ಅರ್ಥ ಆಗ್ತಾ ಇಲ್ಲ. ಫುಲ್ಲು ರೌಂಡ್ ರೌಂಡ್ ಆಗಿ ಉಂಟು ಇದು ಮೇಲ್ಗಡೆ. ಇದರ ಹಿಸ್ಟ್ರಿ ಬಗ್ಗೆ ಎಂತ ಸಹ ನನಗೆ ಗೊತ್ತಿಲ್ಲ. ಯಾರೋ ನವಾಬ್ನವರು ಕಟ್ಟಿದಂತೆ. ಫುಲ್ಲು ಪಾರಿವಾಳ ಗೂಡು ಹಾಕಿದ್ದಾರೆ. ಮೈಂಟೆನೆನ್ಸ್ ಎಲ್ಲ ಭಾರಿ ಕಡಿಮೆ ಉಂಟು. ಆದರೂ ಕೂಡ ತುಂಬ ವೈಬ್, ಒಳ್ಳೆ ಗಾಳಿ ಬರ್ತಾ ಉಂಟು, ಸೂಪರ್ ಆಗ್ತಾ ಉಂಟು. ಯಾವ ಕಾಮುಕ ಕಾಮಿಕರೆಲ್ಲ ಹೆಸರೆಲ್ಲ ಬರೆದಿಟ್ಟಿದ್ದಾರೆ ಲವ್ಗೆ. ಶೋ, ಮಸ್ತಾಗಿ ಉಂಟು ಮಾತ್ರ, ಆಯ್ತಾ? ನೋಡಲಿಕ್ಕೆ ಭಾರಿ ಚೆನ್ನಾಗ್ತದೆ. ಶಿ, ಅದೆಂತ ಇದೆಲ್ಲ ಎಂಥದ್ದು ನನಗೆ ಗೊತ್ತಿಲ್ಲ, ಆಯ್ತಾ? ಹಾಂ, ಅದೊಂದು ಮಸೀದಿ, ಯಾವ ಮಸೀದಿ ನನಗೆ ಗೊತ್ತಿಲ್ಲ. ಎನಿವೇಸ್, ಯಾರಿಗಾದ್ರೂ ಗೊತ್ತಿದ್ದವರು ಕಮೆಂಟ್ ಮಾಡಿ. ಇದೆಲ್ಲ ನೋಡಿ ಮಸೀದಿ, ಇದೆಲ್ಲ ಹಳೆ ಮಸೀದಿ ಎಲ್ಲ ತುಂಬ ಇದೆ, ಹಳೆ ಕಟ್ಟಡಗಳೆಲ್ಲ ತುಂಬ ಇದೆ. ನನಗೆ ಎಂತ ಗೊತ್ತಿಲ್ಲ. ಇದೆಲ್ಲ ಟೆಂಟ್ ಆಗಿದೆಲ್ಲ ಹೊಸತು ಹೊಸತು, ಆಯ್ತಾ? ಭಾರಿ ಚೆನ್ನಾಗಿ ಉಂಟು. ಫುಲ್ ಕ್ರೌಡ್ ಅಂದರೆ ಹೆವಿ ಕ್ರೌಡ್. ಇವತ್ತು ಶನಿವಾರ, ಶನಿವಾರವ ಆದಿತ್ಯವಾರ ನನಗಂತೂ ಗೊತ್ತಿಲ್ಲ. ಎನಿವೇಸ್, ಜನಗಳ ರಾಶಿ ಅಂದರೆ ಬೆಂಗಳೂರಿನ ಶಿವಾಜಿ ನಗರದ ಇದೆ, ಆಯ್ತಾ? ನೋಡಿ, ಇದರ ಹೊರಗಡೆ ಇರುವ ಸೈಡ್, ಆಯ್ತಾ? ಮಸ್ತು ಮಜಾ ಅಂದ್ರೆ ಉಂಟಲ್ಲ, ಮಸ್ತು ಮಜಾ ಆಗಿ ಉಂಟು, ಬೇರೆ ಬೇರೆ ಲೆವೆಲ್ ಆಗಿ ಉಂಟು, ಆಯ್ತಾ? ಜನಗಳ ಸಾಗರ ಅಂದ್ರೆ ಸಾಗರ. ಗಾಳಿ ಎಲ್ಲ ಭಾರಿ ಚೆನ್ನಾಗಿ ಬರ್ತುಂಟು, ಒಳ್ಳೆ ಗಾಳಿ. ತುಂಬ ಜನ ಫೋಟೋಸ್ ಎಲ್ಲ ಬರೀತಾ ಉಂಟು, ಫೋಟೋಸ್ ಎಲ್ಲ ತೆಗಿತಾ ಇದ್ದಾರೆ. ಅದೇ ಥರ ಇಲ್ಲಿ ಬರೆದು ಸಹ ಇದೆ, ಆಯ್ತಾ? ಯಾರು ಸಹ ಬರಿಬೇಡಿ, ಯಾರೋ ಒಂದು ತುಂಬ ಬೇವರ್ಸಿಗಳೆಲ್ಲ ಬರೆದು ಅಟ್ರಾಸಿ ಮಾಡಿದ್ದಾರೆ. ಅವರ ಲವ್ ಎಲ್ಲ ಫೈಲರ್ ಆಗಿ ಹೋಗಬೇಕು ಅಂತ ನಾನು ಇಚ್ಛಿಸ್ತಾ ಇದ್ದೇನೆ. ನೋಡಿ ಆಯ್ತಾ, ವ್ಯೂಸ್ ಎಲ್ಲ ಯಾವ ಥರ ಇದೆ ಅಂತ, ಎಷ್ಟು ಕ್ಲಾರಿಟಿ ಉಂಟು ಅಂತ ಉಂಟು, ಅಷ್ಟು ಚೆನ್ನಾಗಿ ಉಂಟು. ಬಟ್ ಎಂತ ಮೈಂಟೆನೆನ್ಸ್ ಮಾತ್ರ ಒಂದಿಲ್ಲ. ಅದು ಫುಲ್ಲು ಹಳೆ ಹಳೆ ಹಲ್ಲಿಗಳು, ಹಳೆ ಮಸೀದಿಗಳು ಮಾತ್ರ. ಇದರ ಇಷ್ಟು ನನಗೆ ಎಂತ ಸಹ ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ದವರಲ್ಲಿ ಹೇಳಿ, ಆಯ್ತಾ? ಒಂದು ಗೈಡೆನ್ಸ್ ಸಹ ಇಲ್ಲ. ಅವತ್ತು ಸಮಾಜ ಪುಸ್ತಕದಲ್ಲೆಲ್ಲ ಹೇಳ್ತಾ ಇರ್ಬೋದು, ಬಟ್ ನಾವೆಲ್ಲ ಕಿವಿ ಕೊಡಲಿಲ್ಲ. ಪಾಠ ಸರಿಯಾಗಿ ಕೇಳದ ಇಲ್ಲದ ಕಾರಣ ನಮಗೇನು ಸಹ ಗೊತ್ತಿಲ್ಲ.
ಆದರೆ ನಿಮಗೆ ನಾನು ಇಲ್ಲಿರುವ ಚಂದವನ್ನು, ವ್ಯೂಸನ್ನು ತೋರಿಸ್ತಿದ್ದೇನೆ. ಫುಲ್ಲು ಸಂತೆಗಳ ರಾಶಿ, ಎಲ್ಲಿ ನೋಡಿದ್ರೆ ಜನ. ಸಂತೆ ಅಂದರೆ ತುಂಬ ಐಟಮ್ಸ್ ಎಲ್ಲ ಮಾರ್ತಾ ಇದ್ದಾರೆ ಆಯ್ತಾ, ಒಟ್ರಾಸಿಯಾಗಿ. ಎಲ್ಲಿ ನೋಡಿದ್ರೆ ಕಪಲ್ಸ್ಗಳ ಫೋಟೋ ರಾಶಿ ಅಂದ್ರೆ ಉಂಟಲ್ಲ, ಮೂಲೆ ಮೂಲೆ ಮೂಲೆಯಲ್ಲಿ ನಿಂತುಂಟಲ್ಲ, ಫುಲ್ಲು ಲವರ್ಸ್ಗಳು ಫೋಟೋ ತೆಗೆದು, ಫ್ಯಾಮಿಲಿಗಳು ಫೋಟೋ ತೆಗೆದು, ಮಕ್ಕಳೊಟ್ಟಿಗೆ ಫೋಟೋ ತೆಗೆದು. ನಾನು ಸಹ ಒಂದು ನಾಲ್ಕೈದು ಫೋಟೋ ಎಲ್ಲ ತೆಗ್ದೆ ಆಯ್ತಾ. ಭಾರಿ ಖುಷಿ ಆಗ್ತಾ ಉಂಟು. ತುಂಬ ಹಿಸ್ಟೋರಿಕಲ್ ಪ್ಲೇಸ್ ಅಲ್ವಾ? <laughs> ಎಲ್ಲಿ ನೋಡಿದ್ರೆ ಕಟ್ಟಡವೇ ಕಾಣದ, ಫುಲ್ಲು ಜನಗಳ ರಶ್ ಅಂದರೆ ರಶ್. ಹೈದರಾಬಾದಲ್ಲಿ ಬಿಸಿಲು ಅಂದರೆ ಎಂಥ ಬಿಸಿಲು ಅಂದರೆ ಬಿಸಿಲಲ್ಲಿ ನಿಲ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿಲುಂಟು. ಇನ್ನು ಇದಾದ ಮೇಲೆ ಅಲ್ಲಿ ಕೆಳಗಡೆ ಹೋಗಿ ತೋರಿಸ್ತೇನೆ ಚಾರ್ಮಿನಾರ್ ಬ್ಯಾಕ್ಗ್ರೌಂಡಲ್ಲಿ ಯಾವ ಥರ ಇದೆ ಅಂತ. ನೋಡುವ ನೋಡುವ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿರ್ಬೋದು ಮಾತ್ರ, ಭಾರಿ ಖುಷಿ ಆಗ್ತದೆ. ಒಂದು ಮೇಲ್ಗಡೆ ಇರುವುದಲ್ಲ, ಒಳ್ಳೆ ಗಾಳಿ ಸಹ ಬರ್ತಾ ಉಂಟು. ಗಾಯ್ಸ್, ಅವತ್ತು ಬರೆದ ಲಿಪಿ ಎಲ್ಲ ನೋಡಿ, ಅರಬಿಕ್ ಅಕ್ಷರ ಎಲ್ಲ ನೋಡಿ ಯಾವ ಥರ ಇದೆ ಅಂತ. ಅದರ ಮೇಲಗಡೆ ಒಂದು ಪ್ರಾಣಿಯ ಏನು ಎಂತ ಸಹ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ. ನೋಡಿ ಯಾವ ಥರ ಡಿಸೈನ್ ಎಲ್ಲ ನೋಡಿ ಅಂತ. ಆ ಹೂವು ಆಗಿರ್ಬೋದು, ಆ ಡಿಸೈನ್ ಎಷ್ಟು ಕ್ಲೀನಾಗಿ ಬರ್ದಿದ್ದಾರೆ ಗೊತ್ತಲ್ಲ, ಭಯಂಕರ. ಇದರ ಮೇಲ್ಗಡೆ ಇದೆಲ್ಲ ಡೂಮೆಲ್ಲ ನೋಡಿ ಅಂತ ಎಷ್ಟು ಚೆನ್ನಾಗಿ ಬರ್ದಿದೆ ಅಂತ. ಜನಗಳ ರಾಶಿ ಅಂದ್ರೆ ರಾಶಿ ಆಯ್ತಾ, ಫುಲ್ಲು ಜನಗಳಾಯ್ತಾ. ಕಪಲ್ಸ್ಗೆಲ್ಲ ಭಾರಿ ಖುಷಿಯಾಗಿದೆ. ತಂದೆ ತಾಯಿ ಎಲ್ಲ ಏಲದ ಬರುದು, ಇಲ್ಲಿ ಫೋಟೋ ತೆಗೆದು ಜಾಲಿ ಮಾಡೋದು. ಚಾರ್ಮಿನಾರ್ ಗೇಟ್ನ ಅವಸ್ಥೆ ನೋಡಿ ಅಂತ, ಒಳ್ಳೆ ಪಾಂಬಾಜಿ ಹಿಡಿದು ಹೋಗಿದೆ ಆಯ್ತಾ, ಒಳ್ಳೆ ಪಾಂಬಾಜಿ ಹಿಡಿದಿದೆ. ಬಾಯ್ ಬಾಯ್ ಹೈದರ್ ಆಯ್ತಾ. ಹೈದರಾಬಾದ್ ಚಾರ್ಮಿನಾರ್ ಇವಾಗ ಬಾಯ್ ಬಾಯ್ ಹೇಳ್ತಾ ಇದ್ದೇವೆ. ಫುಲ್ ಆ್ಯಂಟಿಕ್ ಪೀಸ್ ಏನೆಲ್ಲ ಮಾರ್ತಿದ್ದಾರೆ, ಒಟ್ರಾಸಿ ಮಾರ್ತಾ ಇದ್ದಾರೆ. ಇಲ್ಲಿ ಕಾಯಿನ್ಸ್ ಎಲ್ಲ ಇದೆ, 25,000, 30,000 ರೂಪಾಯಿ ಎಲ್ಲ ಕಾಯಿನ್ ಅಂತೆ. ಅವತ್ತಿನ ಬ್ರಿಟಿಷರ ಕಾಯಿನ್ ಬುತ್ತಿ ಏನೆಲ್ಲ ಇದೆ ನೋಡಿ ಅಂತೆ. ತುಂಬ ತುಂಬ ಹಳೆ ಹಳೆ ಕಾಯಿನ್ಸ್ ಎಲ್ಲ ಉಂಟಂತೆ. ಅರಬಿ ಲಿಪಿಯಲ್ಲಿ ಬರ್ದದ್ದು, ಹೊಸಗಾಲ ಲಿಪಿಯಲ್ಲಿ ಬರ್ದದ್ದು, ಏನೆಲ್ಲ ಕಾಯಿನ್ಸ್ ಇದೆ, ಒಟ್ರಾಸಿ ಕಾಯಿನ್ ಇದೆ. 2 ರೂಪಾಯಿ, 3 ರೂಪಾಯಿ, ಒಂದೊಂದು ಕಾಯಿನಿಗೆ ಉಂಟಲ್ಲ ಭಯಂಕರ ರೇಟ್ ಇದೆ ಆಯಿತಾ. 25,000, 30,000, 50,000 ರೂಪಾಯಿದೆಲ್ಲ ಕಾಯಿನ್ ಇದೆ. ಅಲ್ಲಿ ನೋಡಿ 5 ರೂಪಾಯಿ, ಹಳೆಯ ಕಾಲದ 50 ರೂಪಾಯಿ ಅಲ್ಲ, 5 ರೂಪಾಯಿ. ಓಕೆ, ಎನಿವೇಸ್ ಇಲ್ಲಿ ಫುಲ್ ಸಂತೆ ಇದೆ, ಸಂತೆಗಳ ರಾಶಿ. ಸಂತೆ ಅಂದ್ರೆ ಅಲ್ಲಿ ಭಯಂಕರ ಹೆವಿ ಸಂತೆ. ಎನಿವೇಸ್ ಚಾರ್ಮಿನಾರನ್ನು ನೋಡಿದಷ್ಟು ಸಾಕಾಗುದಿಲ್ಲ, ಅಷ್ಟು ಚೆನ್ನಾಗಿ ಉಂಟು, ಅಷ್ಟು ಸೂಪರ್ ಆಗಿ ಉಂಟು ಆಯ್ತಾ. ಇದರ ಬಿಲ್ಡ್ ಕ್ವಾಲಿಟಿ ಎಲ್ಲ ಉಂಟಲ್ಲ, ಯಾವ ಥರ ಉಂಟಂತ ಉಂಟಲ್ಲ, ಭಯಂಕರ ಆಗಿ ಉಂಟು. ಫುಲ್ಲು ಮಾರ್ಕೆಟ್ ಇದೆ, ಬಳೆ market, fancy market, dress market, ಎಲ್ಲ ಮಾರ್ಕೆಟ್, ಬೇಕಾದಷ್ಟು ಮಾರ್ಕೆಟ್ ಇದೆ. ಎನಿವೇಸ್ ಇನ್ನು ನಾವು ಎಲ್ಲಿಗೆ ಬೇರೆ ಎಲ್ಲಿಗೆ ಆದರೂ ಹೋಗುವ ಆಯಿತಾ. ಗೈಸ್, ನೀವು ಚಾರ್ಮಿನಾರ್ ಬರುವಾಗ ಉಂಟಲ್ಲ, ಹುಡುಗಿಯರನ್ನೆಲ್ಲ ಕರ್ಕೊಂಡು ಬಂದ್ರೆ ಉಂಟಲ್ಲ, ಬೇಕಾದಷ್ಟು ಶಾಪಿಂಗ್ ಮಾಡಿಕೊಂಡು ನಿಮಗೆ ಹೋಗ್ಬೋದು ಆಯಿತಾ. ಫುಲ್ಲು ಚಪ್ಪಲು, ನೆಕ್ಲೆಸ್, ಬಳೆ, ಡ್ರೆಸ್ಸು, ಎಂತ ಬೇಕು ಎಲ್ಲ ಉಂಟಾಯ್ತಾ. ಲೇಸ್, ಚೂಡಿದಾರ್, ಸಾರಿ, ಯಬೋ ಭಯಂಕರ ಉಂಟು. ನೆಕ್ಸ್ಟ್ ಬರುವಾಗ ನಿಮ್ಮ ಮನೆಯವರನ್ನೆಲ್ಲ ಕರ್ಕೊಂಡು ಬನ್ನಿ, ಕರ್ಕೊಂಡು ಬಂದು ಫುಲ್ಲು ಶಾಪಿಂಗ್ ಮಾಡಿ ಹೋಗ್ಬೋದು. ಬೇಕಾದಷ್ಟು ಇದೆ ನೋಡಿ. ಗೋಲ್ಡ್ ಎಲ್ಲ ನೋಡಿ ಯಾವ ಥರ ಇದೆ ಅಂತ. ರೋಡ್ ಸೈಡಲ್ಲಿ ಮಾರ್ತಾ ಇದ್ದಾರೆ ಗೋಲ್ಡ್ಗಳೆಲ್ಲ ನೋಡಿ. ಫುಲ್ಲು ಫುಲ್ಲು ನೋಡಿ ನೋಡಿ, ಆ್ಯಂಟಿಕ್ ಪೀಸ್ ಎಲ್ಲ. ಮನೆಗಳನ್ನು ಕರ್ಕೊಂಡು ಬನ್ನಿ, ತಂಗಿ, ಅಕ್ಕ, ಅಮ್ಮಂದಿರನ್ನೆಲ್ಲ ಕರ್ಕೊಂಡು ಬನ್ನಿ, ಇದು ಮಾಡಿ. ನಂದೊಂದು 20-40 ಸಾವಿರ ರೂಪಾಯಿ ಖರ್ಚಾಯಿತು. ತೆಗೆದು ಕೊಟ್ಟು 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 ಫುಲ್ಲು ಖಾಲಿ, ಎಂಪ್ಟಿ.
ಎಂತ ಗಾಯ್ಸ್, ಎಲ್ಲಿ ನೋಡಿದ್ರು ಟ್ರಾಫಿಕ್ ಟ್ರಾಫಿಕ್, ಎಲ್ಲಿ ನೋಡಿದ್ರು ಸೊಳ್ಳೆಗಳ ಥರ. ಹೋಟೆಲ್ ನೀವು ಉಡುಪಿ, ಹೋಟೆಲ್ ಉಡುಪಿ ಇಲ್ಲದ ಸ್ಥಳಗಳಿಲ್ಲ ಆಯ್ತು. ಎಲ್ಲಿ ನೋಡಿದ್ರೆ ಸಹ ಉಡುಪಿ. ಎಂತ ರಶ್ ಗೊತ್ತಲ್ಲ, 1 ಕಿಲೋಮೀಟ್ರಿಗೆ ಉಂಟಲ್ಲ 100 ರೂಪಾಯಿ ಕೇಳ್ತಾರೆ. ನಾವೊಂದು ಹೋಟೆಲ್ ಹೋಗ್ಲಿಕ್ಕೆ 5 ನಿಮಿಷ ನಡ್ಕೊಂಡು ಹೋಗೋದು, 5 ನಿಮಿಷ ನಡ್ಕೊಂಡು ಹೋಗ್ಲಿಕ್ಕೆ, ಗೊತ್ತಾಯ್ತಾ? ಅಲ್ಲಿ ನಾವು ರಿಕ್ಷಾಲ್ಲಿ ಕೇಳಿದ್ರೆ ಉಂಟಲ್ಲ ಅರ್ಧ ಗಂಟೆ ಬೇಕಂತ 100 ರೂಪಾಯಿ 150 ರೂಪಾಯಿ ಕೇಳ್ತಾರೆ. ನಾವು ಮತ್ತೆ ನಡ್ಕೊಂಡು ಹೋಗುವ ಅಂತ ಹೇಳಿದೆ ಆಯಿತಾ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತಲ್ಲ ಗಾಯ್ಸ್. ಸ್ಟ್ರೀಟ್ ವ್ಯೂಸ್ ಉಂಟಲ್ಲ ಭಯಂಕರ ಚೆನ್ನಾಗಿ ಉಂಟು ಆಯ್ತಾ, ಭಯಂಕರ ಚೆನ್ನಾಗಿಟ್ಟು. Hyderabad one of the best clean city ಅಂತ ಹೇಳ್ಬೇಕಾಯ್ತಾ. ನಾವು ನಿನ್ನೆ ರಾತ್ರಿ ಬಂದದ್ದು. ಇಲ್ಲಿ ಸ್ವಲ್ಪ ಗಲ್ಲಿ ಥರ ಗೊತ್ತಾಯ್ತಾ. ಓಕೆ, ಬೆಂಗಳೂರಿಗಿಂತ ಎಷ್ಟು ಚೆನ್ನಾಗಿದೆ, ದೂರದಲ್ಲ ನಿಜವಾಗಿ ಹೇಳೋದು. ಇದೆಲ್ಲ ಹಳೇ ಕಟ್ಟಡ ಆಯ್ತಾ. ಕ್ಲೀನ್ ಅಂದರೆ ಮಸ್ತ್ ಕ್ಲೀನಾಗಿ ಉಂಟು. ಮತ್ತು ಸ್ವಲ್ಪ ಟ್ರಾಫಿಕ್ ಇದೆ. ಇದು ಫುಲ್ ಹಳೇದ, ಯಾರಪ್ಪ ಕಟ್ಟಿದ್ದು ನನಗೆ ಅಂತ ಗೊತ್ತಿಲ್ಲ. ಮತ್ತು ನೋಡುವಾಗಲೆಲ್ಲ ಖುಷಿ ಆಗುತ್ತೆ. ವೆದರ್ ಮಾತ್ರ ತುಂಬ ಬೋರ್ ಆಗ್ತದೆ ಆಯ್ತಾ. ಯಪ್ಪ, ಊ ಗಾಯ್ಸ್, ಅರ್ಧ ಗಂಟೆ ಕಾದುಂಟಲ್ಲ ಒಂದು ಹೋಟೆಲಿಗೆ ಬಂದಿದ್ದೆ. ಅದು ಕಾದು ಕಾದು ನನಗೆ ಸುಸ್ತಾಗಿ ಕೈ ಕಾಲು ನಡಲಿಕ್ಕೆ ಆಗ್ತಾ ಉಂಟು. ಹೈದರಾಬಾದಲ್ಲಿರುವ ಫೇಮಸ್ ಬಿರಿಯಾನಿ ಅಂತೆ ಎಲ್ಲ ಉಂಟು. ಎಷ್ಟು ಜನ, 1,000 ಜನ ಇದ್ದಾರೆ ಆಯ್ತಾ. ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಉಂಟಲ್ಲ, ಸ್ವಲ್ಪ ಕೂಗಿ ಏನೆಲ್ಲ ಮಾತಾಡಿ ಉಂಟಲ್ಲ ಒಳಗಡೆ ಕಳಿಸಿದ್ದಾರೆ. ಮಗುವೆಲ್ಲ ಕಾರಣ ಇಲ್ಲಿ ಈಗ ವೇಟಿಂಗ್ ಮಾಡ್ತಾ ಇದ್ದಾನೆ ಆಯ್ತಾ. ನೋಡುವ ಎಂತೆಲ್ಲ ಸ್ಪೆಷಲ್ ಇದೆ ಅಂತ. ಗಾಯ್ಸ್, ಐಟಮ್ ಎಲ್ಲ ಬಂದಿದೆ, ಬಿರಿಯಾನಿ ಸಹ ಬಂದಿದೆ. ಟೇಸ್ಟ್ ಮಾಡಿ ನೋಡ್ಬೇಕು ಯಾವ ಥರ ಇದೆ. ಇದು ಚಿಕನ್ ಬಿರಿಯಾನಿ, ಓಕೆ, ದೊಡ್ಡ ಪೀಸ್ ಕಾಣ್ತದೆ. ಇದು ಮಟನ್ ಬಿರಿಯಾನಿ, ತಿಂದು ನೋಡ್ಬೇಕು ಯಾವ ಥರ ಇದೆ ಅಂತ. ಬಿರಿಯಾನಿ ಅಂದ್ರೆ ಬಿರಿಯಾನಿ ಅಂತ ಒಳ್ಳೆ ಥಮ್ಸಪ್, ಒಳ್ಳೆ ಚಿಲ್ಲಿಯಾಗಿ ಉಂಟು, ಒಳ್ಳೆ ಪೀಸ್. ಮಟನ್ ತಿಂದು ಮುಗೀತು. ನನಗೆ ಅಷ್ಟು ಟೇಸ್ಟ್ ಉಂಟಲ್ಲ, ಮೌತ್ ವಾಟರಿಂಗ್ ಬರುವಂಥ ಬಿರಿಯಾನಿ. ಎಷ್ಟು ಜ್ಯೂಸಿಯಾಗಿ ಉಂಟು ಗೊತ್ತುಂಟಾ? ರೈಸ್ ಎಲ್ಲ ತುಂಬ ಚೆನ್ನಾಗಿ ಉಂಟು. ಇನ್ನೂ ಸಹ ಒಂದು 4-5 ಬಿರಿಯಾನಿ ಆರ್ಡರ್ ಮಾಡಿದೆ. ತುಂಬ ಐಟಮ್ ಆರ್ಡರ್ ಮಾಡಿದೆ. ಒಟ್ರಾಸಿ ತಿಂದು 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 ಹೋಗುದು. ಗಾಯ್ಸ್, ಹೈದರಾಬಾದಲ್ಲಿ ಒಂದು ಉದ್ದದ ಮನುಷ್ಯ ಸಿಕ್ಕಿದ್ದಾನೆ ಆಯ್ತಾ, ಭಾರಿ ಉದ್ದ ಇದ್ದಾನೆ ನೋಡಿಯಂತೆ. ಇವನ್ ಇವನ್ ತಪ್ಪಿಸ ಕಾರನ್ನು ಮಾತ್ರ ಇಲ್ಲಿ ತರಬೇಡ. ನಾನು ತಪ್ಪಿ ಕಾರನ್ನು ತಗೊಂಡು ಬಂದಿದ್ದೇನೆ. ಇವಾಗ ಯಾವ ಥರ ತಗೊಂಡು ಹೋಗುದು ಟೆನ್ಷನ್ ಆಗಿದೆ. ಮುಟ್ಟುಕೊಂಡು ಮುಟ್ಟುಕೊಂಡು ಹೋಗುದೇ ಆಯ್ತಾ. ಟಚ್ ಎಲ್ಲ ಆದರೆ ನಿಲ್ಲಿಸಿಗೆ ಮಾತಾಡ್ಲಿಕ್ಕೆ ಬೈಲಿಕ್ಕೆಲ್ಲ ಟೈಮೇ ಇಲ್ಲ. ಒಟ್ರಾಸಿ ನೋಡಬೇಕು ಇವಾಗ. ತಲೆ ಬಿಸಿಯಾಗಿದೆ, ಹೇಗೆ ಕಾರನ್ನು ತಂದಿದ್ದೇನೆ ಅಂತ ಆಗಿದೆ. ಇವಾಗ ನೋಡಬೇಕು ಯಾವ ಥರ ಹೋಗುದು ಅಂತ. ಈ ಟ್ರಾಫಿಕಲ್ಲಿ ನುಗ್ಗಿ ಹೋಗ್ಬೋದಾ? ಕ್ಯಾಬ್ ಮಾಡಿಕೊಂಡು ಬಂದರೆ ಉಂಟಲ್ಲ ಆರಾಮ್ಸಾಗಿ ಎಂಥ ತೊಂದರೆ ಇಲ್ಲದೆ ಹೋಗ್ಬೋದಿತ್ತು. ಇದು ಇವಾಗ ದೊಡ್ಡ ತಪ್ಪು ಮಾಡಿದ್ದಾನೆ. ಈ ಜನಗಳ ನಡುವಲ್ಲಿ ಯಾವ ಥರ ತಗೊಂಡು ಹೋಗುದು ಅಂತ ತಲೆ ಬಿಸಿಯಾಗಿದೆ. ನೋಡುವ, ಪರವಾಗಿಲ್ಲ, ತಗೊಂಡು ಹೋಗ್ಬೋದು. ಇದೊಂದು ಚಾರ್ಮಿನಾರ್ ಒಂದು ಸೈಡ್, ಓಕೆ. ಈ ಊರಲ್ಲಿ UP ಬಂಗಾಲಿಗಳು ಬಂದು, ಕೋಲ್ಕತ್ತಾದವ್ರು ಬಂದು ಪಾನ್ ಅಂಗಡಿ ಎಲ್ಲ ಹಾಕ್ತಾರಲ್ಲ, ಗೊತ್ತಿದೆಯಲ್ಲ, ಮಾರುತಿ, ಮಧು, ಸಿಗರೆಟ್, ವಿಮಲ, ಆ ಥರದ ಸಾಲು ಸಾಲಲ್ಲಿ ಆ ಥರದ್ದು ಫುಲ್ಲು ಡೆಂಟಲ್ ಅಂಗಡಿ ಆಯ್ತಾ. ಎಂಥ ಡಿಗ್ರಿ ಅದು ಇದು ಎಂತ ಉಂಟು ಅಂತ ಗೊತ್ತಿಲ್ಲ. ಒಟ್ರಾಸಿ ಉದ್ದಕ್ಕೆ ಒಂದು 50-60 ಅಂಗಡಿ ಇದೆ. ಒಟ್ರಾಸಿ ಲೋಕಲ್ ಥರ ಆಯ್ತಾ. ನನಗೆ ನೋಡಿ ಅತಿಶಯ ಆಗಿ ಹೋಗಿದೆ. ಈ ಸಾಲಲ್ಲಿ ಫುಲ್ಲು ಅದೇ ಇರೋದು, ಡೆಂಟಲ್ ಅಂಗಡಿ ಮಾತ್ರ ಇರೋದು, ಬೇರೆ ಯಾವುದಿಲ್ಲ. ಹೋಲ್ಸೇಲಲ್ಲೆಲ್ಲ ಮಾಡಿ ಕೊಡ್ತಾರೆ ಅಂತ ವಿಷಯ ಗೊತ್ತಾಯ್ತಾ.
ಕ್ಲೀನಿಂಗು, ಹೊಸ ಹಲ್ಲು, ಹಳೆ ಹಲ್ಲು ಹೋಗಿದ್ದು, ಹೊಸ ಹಲ್ಲು ನೋಡಿ ಅದು ನೋಡಿಯಂತೆ. ಎಂಥದ್ದು ಇದು ಯಪ್ಪ, ನನಗೆ ನೋಡಿ ಶಾಕ್ ಆಗಿ ಹೋಗಿದೆ ಆಯ್ತಾ. ಎಂತ ನನಗೆ ಗೊತ್ತಾಗ್ತಿಲ್ಲ, ಈ ಚಾರ್ಮಿನಾರ್ ಹತ್ತಿರ ಯಾರು ಕೂಡ ಹಲ್ಲಿಲ್ಲದವರು ಇರುವುದಾ ಅಲ್ಲ ಎಂತ ಅಂತ ನನಗೆಂತೂ ಗೊತ್ತಾಗ್ತಾ ಇಲ್ಲ. ಫುಲ್ಲು ಹಲ್ಲಿಲ್ಲದವರೇ ಇರುವುದಾಗಿರ್ಬೋದು. ಎಷ್ಟು ಅಂಗಡಿ ನೋಡಿ, ತಲೆಯಿಂದ ತಲೆಗೆ ಅಂಗಡಿಯೇ ಇರುವುದಿಲ್ಲ. ಚಾರ್ಮಿನಾರ್ ಹೋಗಿ ಬಂದಾಯ್ತು ಆಯ್ತಾ. ಯಪ್ಪ ದಮ್ಮಯ್ಯ, ಬೆಂಗಳೂರಿನ ಟ್ರಾಫಿಕ್ ಸಹ ಆಗ್ಬೋದು, ಹೈದರಾಬಾದ್ನ ಸಂಜೆ ಹೊತ್ತಿನ ಟ್ರಾಫಿಕ್ ಆಗ್ಲಿಕ್ಕೆ ಇಲ್ಲ ಆಯ್ತಾ. ಯಾಕಂದ್ರೆ ಒಂದು ಮ್ಯಾನರಿಸಮ್ ಹೇಳುವ ಸಾಮಾನು ಇಲ್ಲ. ಬೈಕ್ನವರೇ ಆಗಲಿ, ರಿಕ್ಷಾದವ್ರಿಗೆ ಆಗಲಿ, ಕಾರ್ನವ್ರಿಗೆ ಆಗಲಿ, ಎಂತ ರೈಟ್ ಸೈಡಿಂದ ಈ ರೈಟ್ ಸೈಡ್ ಮಿರರ್ ನೋಡುವಾಗ ಲೆಫ್ಟ್ ಸೈಡಿಂದ ಬೈಕ್ಗಳು ರಿಕ್ಷಾಗಳು ಬಂದಾಗ್ತದೆ. ಎಂತ ಹೋಗುದು, ಇರುವೆ ಇರುವೆ ನುಗ್ಗಿಸುವಾಗ ನುಗ್ಗಿಸುವಾಗ ನೋಡಿ, ಇಲ್ಲಿ ನೋಡಿ ಟ್ರಾಫಿಕ್ ಎಲ್ಲ ಯಾವ ಥರ ನಿಂತಿದೆ, ಹೇಗೆ ಹೋಗುದು, ಎಂತ ಮಾಡುದು ಅಂತೆಲ್ಲ ಒಂದು ಸ್ವಲ್ಪ ಸಹ ತಲೆಗೆ ಹಚ್ಚುದಿಲ್ಲ. ಇರುದು 2-3 ಕಿಲೋಮೀಟರ್ ಆಯ್ತಾ, ಒಂದು ಅರ್ಧ ಗಂಟೆ ಬೇಕಾಗ್ತದೆ ಆಯ್ತಾ ಹೋಗ್ಲಿಕ್ಕೆ. ಸಿಗ್ನಲ್ಗೆ ಒಂದು ಸ್ವಲ್ಪ ಸಹ ಒಂದು ರೆಸ್ಪೆಕ್ಟ್ ಇಲ್ಲ. ಸಿಗ್ನಲ್ ಬರ್ತದ, ಬೀಳ್ತದ, ಹೋಗ್ತದ, ಪೊಲೀಸ್ನವ್ರಿಗೆ ಕೇರ್ಲೆಸ್ಸೇ ಮಾಡ್ತಾರೆ ಆಯ್ತಾ. ಅದರ ಬಾಕಿ ಎಲ್ಲ ಉಂಟಲ್ಲ, ಕ್ಲೀನಿಗೆ ಕ್ಲೀನ್ ಇದೆ, ಡಿಸಿಪ್ಲಿನ್ ಇದೆ, ಜನಗಳು ಆ ಥರ ಕೋಪದಿಂದ ನೋಡುದು ಆ ಥರ ಏನಿಲ್ಲ ಆಯ್ತಾ. ಮಾತ್ರ ಒಟ್ರಾಸಿ ಟ್ರಾಫಿಕ್ ರೂಲ್ಸ್ ಇಲ್ಲ ನೋಡಿ, ಒಟ್ರಾಸಿ ಬಂದು ನಿಲ್ಲುದು ಅಲ್ಲಿಂದ ಇಲ್ಲಿಂದೆಲ್ಲ, ತಲೆ ಬಿಸಿ ಆಗ್ತದೆ ಆಯ್ತಾ. ಎಂತ ಅವಸರ ಇಲ್ಲ. ಎನಿವೇಸ್, ಈ ವೀಕೆಂಡಲ್ಲಿ ಯಾರು ಕೂಡ ಚಾರ್ಮಿನಾರ್ಗೆ ಮಾತ್ರ ತಪ್ಪಿಸ ಬರಬೇಡಿ, ಬೇರೆ ಟೈಮಲ್ಲಾದ್ರೂ ಬಂದು. ನಾವು ಬಂದುಂಟಲ್ಲ ಬಾಕಿ ಹೋಗಿದೆ. ಇನ್ ಕೇಸ್ ನಿಮಗೆ ಬರೋದಾದರೆ ಅದರ ಕ್ಯಾಬಲ್ಲಾದರೂ ಬಂದರೆ, ರಿಕ್ಷಾಲ್ಲಿ ಬಂದರೆ ತಲೆ ಬಿಸಿ ಇರೋದಿಲ್ಲ. ಹೋಟೆಲ್ಗೆ ಹೋಗಿ ಫುಡ್ಡೆಲ್ಲ ಮಾಡಿ ತುಂಬ ಖುಷಿಯಾಗಿದೆ, ತುಂಬ ಹ್ಯಾಪಿಯಾಗಿದೆ. ಇದು ಫ್ಲೈಓವರ್ ಎಲ್ಲ ಭಾರಿ ಚೆನ್ನಾಗಿಟ್ಟು. ಇನ್ನು ನೆಕ್ಸ್ಟು ಬೇರೆ ಎಲ್ಲಿಗಾದರೂ ಟ್ರೈ ಮಾಡೋಕು. ನೈಟ್ ಏನು ಎಂತ ಎಂತ ಸಹ ಗೊತ್ತಿಲ್ಲ. ಓಕೆ, ನಾವು ಇವಾಗ ನಮ್ಮ ಪಯಣ ಮುಂದುವರಿಸುವ. ಇಲ್ಲಿ ಬಾಂಬೆ ಮಿಠಾಯಿ ಮಾರುವವನು ಬಂದಿದ್ದಾನೆ. ಮಾತಾಡುವಾಗ ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡುವಾಗ ಜಾಗ್ರತೆ. ಶೂಟ್ ಮಾಡಲಿಕ್ಕೆ ನನಗೆ ಸಹ ಗೊತ್ತುಂಟು. ವೀರಪ್ಪನ ಗನ್ನು ನನ್ನ ಹತ್ರ ಸಹ ಇದೆ ನೋಡಿ ಆಯ್ತಾ. ಡೈರೆಕ್ಟ್ ಶೂಟ್ ಮಾಡಬೇಕು. ಶೂಟ್ ಮಾಡಿದ್ರೆ 1 ಲಕ್ಷ ಕೊಡ್ತೀರಲ್ಲ. ಬ್ಯಾಡ್ ಕಮೆಂಟ್ ಮಾಡುವವರಿಗೆ ಚಟ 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 ಅಂತ ಹೊಡ್ಡಿದೆ. ಹಾಂ, ಇದೇನಲ್ಲಿ? ಹಾಂ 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 ಓಕೆ ಅಂತೆ. ಇಲ್ಲೊಂದು ಹಾಲ್ ಇದೆ, ಇದನ್ನು ನೋಡಿ ಬ್ಲ್ಯಾಕ್. ಗಾಯ್ಸ್, ಇವಾಗ ಒಂದು 12 ಗಂಟೆ ಆಯ್ತಾ ಬಂತಾಯ್ತಾ. ಇವಾಗಲೂ ಕೂಡ ಜನ ಅಂದ್ರ ಜನ ಸಾಗರವೇ ಸಾಗರದ. ಎಲ್ಲೂ ನೋಡಿದ್ರೆ ಜನಗಳ ರಾಶಿ ಅಂದ್ರೆ ಉಂಟಲ್ಲ, ಮಲ್ಟಿ ಲೆವೆಲ್ ಜನ ಐತೆ. ಬೆಂಗಳೂರು, ಮಂಗಳೂರು, ಪುತ್ತೂರು, ಉಪ್ಪಿನಂಗಡಿ ಎಲ್ಲ ಉಂಟಲ್ಲ, 8-9 ಗಂಟೆಗೆ ಫುಲ್ ಎಂಪ್ಟಿ, ರೋಡೆಲ್ಲ ಖಾಲಿಯಾಗಿರುತ್ತೆ. ಇಲ್ಲಿ ನೋಡಿ, ಹೈದರಾಬಾದ್ ಹೈಟೆಕ್ ಸಿಟಿ. ಓಕೆ, ಮಸ್ತ್ ಕ್ಲೀನ್ ಅಂದ್ರೆ ನನಗೆ ತುಂಬ ಖುಷಿಯಾಗಿದೆ. ಅದು ದುಬೈಗೆ ಹೋದ ಥರ ಫೀಲ್ ಆಗಿದೆ. ಯಾಕೆಂದ್ರೆ ಅಷ್ಟು ಕ್ಲೀನ್ ಇದೆ, ಅಷ್ಟು ನೀಟಾಗಿದೆ ಆಯ್ತಾ. ಇಲ್ಲಿನ ಟ್ರಾಫಿಕ್ ಎಲ್ಲ ಓಕೆ. ಅವಾಗ ಅದೊಂದು ಓಲ್ಡ್ ಹೈದರಾಬಾದ್. ಇಲ್ಲಿ ಮಸ್ತ್, ಒಂದೇ ಒಂದು ಕಸ ಗಡ್ಡಿ ಸಹ ನಿಮ್ಮ ರೋಡಲ್ಲಿ ಕಾಣಲಿಕ್ಕೆ ಸಿಗುದಿಲ್ಲ. ಅಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಉಂಟು. ಜನ ಅಂದ್ರೆ ನೈಟಿಗೆ ಒಂದು 3-4 ಲಕ್ಷ ಜನ ಅಷ್ಟು ಇರ್ಬೋದು, ಅಷ್ಟು ಕ್ರೌಡ್ ಇದೆ. 12, 12:30 ಆಗ್ತಾ ಬಂತು. ಫ್ಲೈಓವರ್ ಅಂತೂ ಏಳಿಗಿಲ್ಲ, ಅಷ್ಟು ಚೆನ್ನಾಗಿ ಉಂಟು. ನಾವು ತುಂಬ ಬೆಂಗಳೂರಿಂದ ಹೈದರಾಬಾದ್ ತನಕ ತಲುಪುವರೆಗೆ ಉಂಟಲ್ಲ, ಒಂದೇ ಒಂದು ಗುಂಡಿ ಆಗಲಿ, ಒಟ್ರಾಸಿ ರೋಡ್ ಇಲ್ಲ ಇತ್ತು, ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. 125 ರೂಪಾಯಿ ಟೋಲ್ ಗೇಟ್ ಕೊಟ್ಟು ಸಹ ಪರವಾಗಿಲ್ಲ. ಏಳೆಂಟು ಟೋಲ್ ಗೇಟ್ ಉಂಟು, ಆದರೂ ಕೂಡ ಪರವಾಗಿಲ್ಲ. ಯಾಕೆಂದರೆ ರೋಡ್ ಅಷ್ಟು ಚೆನ್ನಾಗಿ, ಅಷ್ಟು ನೀಟಾಗಿದೆ, ಅಷ್ಟು ಕ್ಲಿಯರ್ ಆಗಿ, ಒಂದು ಸ್ವಲ್ಪ ಕೂಡ ಬೇಜಾರಾಗಲಿಲ್ಲ ಆಯ್ತಾ. 125 ಕೊಟ್ಟು ಸಹ ತುಂಬ ಖುಷಿಯಾಗಿದೆ.
125 ಅಲ್ಲ.
ಮತ್ತೆ?
ಒಂದು ಟೋಲ್ಗೆ 120.
ಆ ಒಂದು ಟೋಲ್ಗೆ ಅದೇ way, one way, two way ಹಾಗೆ ಆಗಾದ್ರೆ 250 ರೂಪಾಯಿ ಆಗುತ್ತೆ. ಸೊ ಕೊಡ್ಬೋದು. ಓಕೆ ಗೈಸ್, ಇವತ್ತಿನ ಈ ಸಣ್ಣ ವಿಡಿಯೋ ನಿಮ್ಗೆಲ್ಲರಿಗೂ ಕೂಡ ಇಷ್ಟ ಆಗಿರ್ಬೋದು ನಿಲ್ಲಿಸ್ಕೊಡ್ತೇನೆ. ಮತ್ತೊಂದು ಹೊಸ ಹೊಸ ವಿಡಿಯೋಲ್ಲಿ ಬರ್ತೇನೆ. ಅಲ್ಲಿ ತನಕ ಗುಡ್ ಬೈ.